ಪ್ರಪಂಚದ ಅತಿ ದೊಡ್ಡ ಮನುಷ್ಯ.
ಎಲ್ಲರೂ ಹೆಂಗದಿರಣ್ಣ? ಬ್ಯಾಂಕಿ.
ಯಾದಿ ಮೇಲೆ ಶಾದಿ, ಸೈಕಲ್ ಮೇಲೆ ಗಾದಿ, ಹೆಂಗದ್ರಿ ಅಪ್ಪ ಅಣ್ಣಾರ? ಆರಾಮದ್ರಿ ಅಣ್ಣ? IPL ಹೆಂಗೈತ್ರಿ? IPL ಆರಾಮದ್ರಿ? ಊರೂರ ಪುಗ್ಗ ನೀ ಮಾರಾಕಿ, ನನ್ನ ಅಂಗಿ ಹಿಡ್ದ ನೀ ಜಗ್ಗಾಕಿ, ಏನಂತ ನೀ ತಿಳಿದಿತಿರ್ಬೋಕಿ. RCB ಹುಡುಗ ನಾನು ಪುಲ್ಲ ಕಡಕ, CSK ಹುಡುಗಿ ನೀ ಅದಿ ಬಡಕ, ನನ್ನ ತಂಟಕ ಬಂದರ ಮುರಿತೀನಿ ಹೆಡಕ. ಯಾರ್ಯಾರು ಸಿಂಗಲ್ ಅದ್ರಿ ಎಲ್ಲಾರು ಕೈ ಎತ್ರಣ. ಮುಂದಿನ ವರ್ಷ ಈ ಜಾತ್ರೆ ಬರಾನ, ಚಲೋ ಹುಡುಗಿನ ಹಿಡೀರಿ, ವರ್ಷಕ್ಕೆ ಎರಡು ಹಡೀರಣ, ವರ್ಷಕ್ಕೆ ಎರಡು.
ಯಪ್ಪ.
ಏನ?
ಯಪ್ಪ.
ಹಾ.
ಇದು ಯಾವ್ರ?
ಅಳಗೋಡಿ.
ಏನು?
ಅಳಗೋಡಿ, ಅಳಗೋಡಿ, ಅಳಗೋಡಿ.
ಹಾರುಗಿರಿ.
ಹಾ. ಅಳಗೋಡಿ.
ಹಳೆಗವಾಡಿ.
ಹಾ.
ಹಳೆಗವಾಡಿ ಅಲ್ಲ?
ಹಾ.
ಎಲ್ಲರೂ ಹೆಂಗದಿರಪ್ಪ ಹಳೆಗೋಡ ಮಂದಿ? ಎಟ್ಟೈತಿ ಮೂರಾಗ ತಿಂಡಿ? ಏ ತಿಂಡಿ ಅಲ್ಲ, ತಿಂಡಿ ಅಲ್ಲ, ತಿಂಡಿ ಅಲ್ಲ, ತಂಡಿ ತಂಡಿ.
ಚಪ್ಪಲಿ ಹೊಡಿಸಿಲ್ಲ ಏ ಮಗನ ಯಾರಿಗ್ರಿ?
ಏ ಇಲ್ಲಪ್ಪ, ತಂಡಿ. ಬಾಯ್ ಮಿಸ್ಟೇಕ್ ಬಾ ಅಂತ ಹೇಳುದು.
ಹಾ. ಮಿಸ್ಟೇಕ್ ಆತಾ?
ಹಾ.
ಹಾ, ಹೇಳು.
ಯಪ್ಪ.
ಹಾ.
ಒಂದ್ ಡೈಲಾಗ್ ಹೊಡಿಯಲ್ಲ.
ಯಾರ ಮ್ಯಾಗ?
ನಮ್ಮ ಸಿಂಗಲ್ ದೋಸ್ತರ ಮ್ಯಾಗ.
ಎಲ್ಲದಾರ?
ಅಣ್ಣ, ಸಿಂಗಲ್ ದೋಸ್ತರ ಕೈ ಎತ್ರಿ.
ರಗಡ್ ಮಂದಿ ಅದಾರ್ಲಿ.
ಬಾಳ ಅದಾರ ಅಪ್ಪ ಇಲ್ಲಿ.
ಹೊಡಿಲೆ?
ಹೊಡಿ ಅವನ ಅವನ.
ಹೊಲದಾಗ ಹೊಡಿತಾರ ಕುಂಟಿ.
ಹೌದು.
ನೋಡಿ ನಗತಾಳ ಆಂಟಿ.
ಹಾ.
ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗತಾಳ ಆಂಟಿ.
ಹಾ.
ವಯಸ್ 30-35 ಆದ್ರೂ ಇನ್ನ ಒಂದು ಬಿದ್ದಿಲ್ಲ ಬ್ಯೂಟಿ.
ಹಾ.
ದೇವ್ರೇ, ಇನ್ನ ಎಷ್ಟು ದಿನ ನಮ್ಮ ಸಿಂಗಲ್ ಹುಡುಗರು ಅವ್ರ ಅವ್ರದ ಹೊಡ್ಕೋಬೇಕ ಗಂಟಿ.
ಹೌದು. ಅರೆ ನಮ್ಮ ಅಪ್ಪ ಚಾಪ್ ಚಾಪ್ಲೆ.
ಯಾಕ್ಲೆ ಏನಂದಿ?
ಚಪ್ಪಾಳೆ ಹೊಡಿ ಅಂದಿನಿ.
ಚಪ್ಪಾಳೆ ಹೊಡ್ರಿ ಚಪ್ಪಾಳೆ.
ಹೊಡ್ರಿ ನೋಡ್ ನಮಗ್ ಚಪ್ಪಲಿ.
ಶಂಕ್ರ್ಯ. ಹಾ.
ಎಟ್ಟಾಡ್ರು ಅಟ್ಟಿ. ಹಾ.
ಹಾ.
ಯಪ್ಪ.
ಹಾ.
ಸಿಂಗಲ್ ದೋಸ್ತರ ಮ್ಯಾಗ ಹೊಡೆದೆ.
ಹಾ.
ನಮ್ಮ ಕುಡುಕ ದೋಸ್ತರ ಮ್ಯಾಗ ಹೊಡೆಯಲ್ಲ.
ಎಲ್ಲಿದಾರ?
ಅಣ್ಣಾರ ಕೈ ಹತ್ರಿ ಕುಡುಕ ದೋಸ್ತರು.
ಯಾರು ಎದುರಿಲ್ರಿ ಕುಡುಕ್ ದೋಸ್ತ್ರ?
ಅದಾರಪ್ಪ ಅದಾರ.
ಅದಾರ ಹೊಡಿಲ.
ಬಾಳ ಮಂದಿ.
ಬಿಸಿಲಾಗ ಹಿಡಿತಾರ ಛತ್ರಿ.
ಹೌದು.
ಕತ್ತಲ್ದಾಗ ಸಿಗ್ತಾರ ಬ್ಯಾಟ್ರಿ.
ಹಾ.
ನಮ್ಮ ದೋಸ್ತ್ರೆಲ್ಲಾರು ಹೋಗ್ಯಾರ ಮಿಂಟ್ರಿ.
ಹಾ.
ಹುಡುಗ್ಯಾರ ಚಿಂತ್ಯಾಗ ಕುಡ್ದ ಅಡ್ಡಾಡಕತ್ತಾರ ಒಂದ್ ದಿವ್ಸ ಮಂದಿ ಹುಡುಗರು ಕಂಟ್ರಿ.
ಹೌದು. ಇನ್ನೊಂದ್ಸತ ಜೋರು ಹೊಡ್ರಿ ನಮ್ಮ ಅಪ್ಪ ಚಪ್ಪಲಿ.
ಏನಂದಿ?
ಚಪ್ಪಾಳೆ ಹೊಡಿ ಅಂದಿನಪ್ಪ.
ಚಪ್ಪಾಳೆ ಅಂದನ್ರಿ, ತಪ್ಪು ತಿಳ್ಕೊಬೇಡ್ರಿ.
ಹಾ.
ಹಾ.
ತಪ್ಪು ತಿಳ್ಕೊಬೇಡ್ರಿ ಅಣ್ಣಾರ, ನಮ್ಮ ಅಪ್ಪನ ಕಿವಿ ಕಿವುಡದವು. ಹಾ ಯಪ್ಪ.
ಹಾ ಹಾ.
ಹೊಡೆದೆ.
ಹಾ.
ನಮ್ಮ ಅಕ್ಕದರ ಮ್ಯಾಗ ಒಂದು ಹೊಡಿಯಲ್ಲ.
ಅಕ್ಕಂಗರ್ ಮ್ಯಾಗ ನಿನ್ಗೆ ಯಾರು ಹೆಣ್ಣು ಕೊಡ್ತಾರನ?
ಹಾ. ಕೊಡಂಗಿಲ್ಲೇನು?
ಕೇಳಲ್ಲ.
ಯಾಕಾರ ನನಗೆ ಯಾರು ಹೆಣ್ಣು ಕೊಡಲ್ಲ?
ಯಾರು ಹೆಣ್ಣು ಕೊಡ್ತೀರಿ? ಈ ಮಗ್ಗ ಕೈ ಎತ್ರಿ.
ಅಯ್ಯೋ ನೋಡಿ ಅದಾರ.
ಆದ್ರ ಹುಡುಗಿ ಒಂದ ಪೂಟ್ ಇರ್ಬೇಕ.
ಹಾ, ನನ್ನ ಸೈಜ್ ಇರ್ಬೇಕು ಮತ್ತ.
ಹಾ, ಇವ ಎರಡ್ ಅದಾನ, ಆಕಿ ಒಂದ್ ಇರ್ಬೇಕ.
ಯಪ್ಪ.
ಯಾರು ಕೈ ಎತ್ತಾಕತ್ತಿಲ್ಲ ಮಗನ.
ನೀನ್ ಅವನು ಹೆಣ್ಮಕ್ಳಾರು ಬಂದಾರ ಇಲ್ಲ?
ನೋಡಿ.
ಎಲ್ಲ ಬರೇ ಹುಡುಗರೇ ಕಾಣಕತ್ತಾರ.
ಕೈ ಎತ್ತ ಮಗನ ಕುಂತಾರ.
ಕೈ ಹತ್ರಕ್ಕ ಎತ್ತ ಸ್ವಲ್ಪ ನೀನೆ.
ಮುದುಕಿ ಎತ್ತಿದಳ ಕೈ.
ಅಲ್ಲ ಇವನವನ.
ಹೊಡಿಲ.
ಹೊಡಿ.
ಅಡ್ಗಿ ಮಾಡಾಕ್ ಬೇಕು ಒಲಿ.
ಹೌದು.
ಒಗ್ಗರಣೆ ಕೊಡಾಕ್ ಬೇಕು ಬೆಳ್ಳುಳ್ಳಿ.
ಹಾ.
RCB ಟೀಮ್ನ್ಯಾಗ ಇರ್ಬೇಕು ವಿರಾಟ್ ಕೊಹ್ಲಿ.
ಹೌದು.
ನಮ್ಮ ಅಕ್ಕ ತಂಗ್ಯಾರ ಕೊಳ್ಳಾಗ ಯಾವತ್ಲೂ ನಗನಗ್ತಾ ಇರ್ಬೇಕ ನಮ್ಮ ಮಾಮಗಳು ಕಟ್ಟಿರೋ ತಾಳಿ.
ಹೊಡ್ರಣ್ಣ ಎಲ್ಲರೂ ಚಪ್ಪಾಳೆ. ಹಾ, ಇದು ಕೊಡಿಬೇಕು ಚಪ್ಪಾಳೆ.
ಮತ್ತ ಹಾ.
ಅವನವನ್ ಹೆಂತಿಂತ ಹೇಳ್ತೀವಲ್ಲ ಡೈಲಾಗ್.
ಯಾಕ?
ಯಾಕೆ ಯಪ್ಪ?
ಹಾ.
ಎಲ್ಲರ ಮ್ಯಾಗ ಹೇಳ್ದಿ.
ಹಾ.
ಈಕಿ ಯಾರು ಗೊತ್ತೇನಿಕಿ?
ಯಾರ?
ಯಾರಿಗ್ ಗೊತ್ತು ಈಕಿ ಯಾರಕಿ ಬುಗುನಿ?
ಕರಿ.
ಏ ಬಾಯ್ಲೆ, ಏ ಬಾಯ್ಲೆ. ಯಪ್ಪ.
ಹಾ.
ಯಾರಕಿ?
ಇವ್ ಈಕೆ.
ಹಾ.
ಇವ್ರ ಊರು ಇಂಡಿ.
ಎಟ್ಟೈತ್ ಕೇಳಿ ಇವ್ರ ಊರ ತಿಂಡಿ. ಆ ನಾ ಇಟ್ಟಿರ್ಬೋದು, ನಂದು ಇಟ್ಟು ಉದ್ದ ಐತಿ.
ನೀನ ಕೇಳಿ ಏಟೈತಿ ತಿಂಡಿ ಅನ್ನೋದು. ಅವಂದ ಅವ ಸಣ್ಣವದಾನ, ಅವಂದು ಬಹಳ ದೊಡ್ಡದೈತಿ.
ಮನಸ್ಸ. ಮನಸ್ಸು ಮನಸ್ಸು ತಪ್ಪು ತಿಳ್ಕೊಬೇಡ ನೀವು ಒಟ್ಟ.
ಶಂಕ್ರೆ.
ಯಪ್ಪ.
ನಿಂದು ಕೊಡು.
ಏನು?
ಅದು ಏನು?
ಮೈಕಾ?
ಹಾ, ಏನ್ ಹೇಳಿ ಹೇಳ.
ನಿನ್ನವನ. ಯಪ್ಪ.
ಹಾ.
ಈಕಿನ ಮ್ಯಾಗ ಒಂದು ತಿಂಡಿ ಡೈಲಾಗ್ ಹೇಳು.
ತಿಂಡಿ ಡೈಲಾಗ್ ಹೊಡಿಲ?
ಹಾ.
ಹೊಡಿಲ?
ಹೊಡಿ.
ಹುಡುಗ್ಯಾರ ಕುಡಿತಾರ ನೀರ.
ಹೌದು.
ಹುಡುಗರು ಕುಡಿತಾರ ಬೀರ.
ಹಾ.
ಈಕಿಂದ ಊರೈತಿ ಬಹಳ ದೂರ.
ಹಾ.
ನಮ್ಮ ಹುಡುಗರ ಕೈಯಾಗ ಸಿಕ್ರ ಇವತ್ತು ಬೆಳತಾನ 6 4 6 4.
ಯಪ್ಪ.
ಹಾ ಹಾ.
ಏ ಏ ಬಾಯ್ಲಿ, ಎಸ್ ನಂಬರ್ ಅದ ಬೂಟ ಹೊಡೆ ನೋಡ್ ಸುಳೆ ಮಗ ಕಾಲ್ ಕಾಲ್ ಮರ್ಲಿ.
ಯಾಕ್ಲೆ?
6 4 ಏನ್ ಹೊಲೆ ಅದು?
IPL ಚಾಲು ಆಗ್ಯಾವಲ್ಲಿ.
IPL ಅಂದೆ.
ಹಾ.
ಅವನವನ ಆಕಿ ತಪ್ಪು ತಿಳ್ಕೊತ.
ಇಲ್ಲ ಅಳ, ಆಕಿ ಗೊತ್ತೈತಿ 6-4 ಅನ್ನೋದು.
ಗೊತ್ತೈತೆ?
ಕೇಳಲ್ಲಿ ಅಣ್ಣ, ಗೊತ್ತೈತಿಲ್ರಿ?
ಗೊತ್ತೈತ.
ಶೆಡ್ನ್ಯಾಗ್ನು ಗೊತ್ತೈತಿ.
ಗೊತ್ತಿಲ್ಲ ಒಂದಿಸ್ ಮಂದಿಗೆ.
ಯಾಕೆ ಗೊತ್ತಿಲ್ಲ? ಎಲ್ಲ ಗೊತ್ತೈತಳ.
ಹಾ ಯಪ್ಪ, ಆರು ಬಾರಿ ತಿಂಡಿ ಆಗದಲ್ಲ ಮತ್ತ ಪಳ ಪಳ ಹೊಳ್ಯಾಕತ್ತೈತೆ ಆಕಿಂದು ತುಟ್ಟಿ.
ಹಾ. ಏನ? ತುಟ್ಟಿಲೆ?
ಹಾ.
ಕಟ್ಟಿಲೆ?
ಆ.
ತುಟ್ಟಿ ಮ್ಯಾಗ ಒಂದು ಕಟ್ಟಿನ.
ಹಾ.
ನಮ್ಮೂರೈತ್ರಿ ಆಲ್ಮಟ್ಟಿ.
ಹೌದು.
ನಾ ಹೇಳ್ತೀನಿ ಎದೆ ಮುಟ್ಟಿ.
ಹಾ.
ನಮ್ಮ ದೋಸ್ತರು ನಿಂತಾರ ಇಲ್ಲಿ ಎಲ್ಲಾ ತೊಡೆ ತಟ್ಟಿ.
ಯಪ್ಪ, ಎಲ್ರು ಬಡ್ಕೊಂಡಿ.
ಹಾ. ನಮ್ಮ ದೋಸ್ತರು ನಿಂತಾರ ಇಲ್ಲಿ ಎಲ್ಲಾ ತೊಡೆ ತಟ್ಟಿ.
ಹಾ.
ಉತ್ತರ ಕರ್ನಾಟಕದೊಳಗ್ ಫೇಮಸ್ ಜೋಳದ ರೊಟ್ಟಿ.
ಹೌದು.
ಏನು ಪಳ ಪಳ ಹೊಳ್ಯಾಕತ್ತಾವಲೆ ಬಿಜಾಪುರ ಲಕ್ಷ್ಮಿ ತುಟಿ.
ಹೌದು, ಬಾರಿ ಪಳ ಪಳ ಹೊಳ್ಯಾಕತ್ತಾವಪ್ಪ. ಆದ್ರು
ಮತ್ತ ಅಲ್ಲಿ ಕಾಕಾ ಅದಾನ ಬಂದ್ ಕಟ್ಟಿ.
ಕಾಕ ಆಕಿನ ಬೊಂಕಿ ಅನಸ್ತಾನ ಸೀದಾ ಶೆಡ್ಡಿ ಕರ್ಕೊಂಡ್ ಹೋಗ್ತಾನಕಿ ಶೆಡ್ಡಿಗೆ.
ಬ್ಯಾಡ್ ಬಿಡ್ಲಿ, ಶೆಡ್ಡಿ ಸುಣ್ಣ ಬಣ್ಣ ಹಚ್ಚಿಲ್ಲ ಮಗನ, ಏನ ಸುಣ್ಣ ಬಣ್ಣನ ಇಲ್ಲ.
ಆ. ಯಪ್ಪ, ಬಾಳ ಯಾರು ಹುಡುಗಿಯರೇ ಇಲ್ಲಲ್ಲ ಇಲ್ಲಿ,
ಹಾ. ಹುಡುಗ್ಯಾರ ಜಿಗದಾರ.
ಎಲ್ಲರೂ ಜಿಗದಾರಲ್ಲ.
ಹಾ.
ಹಾ ಯಪ್ಪ, ಇವ್ರು ಯಾರು ಗೊತ್ತೇನು?
ಹಾ. ಯಾರ?
ಇವ್ರು
ಅವ್ರ ಬಗ್ಗೆ ಏನ್ರ ಹೇಳಿದ್ರು ಬಿಡ್ತಾರ ಇವ್ರೆಲ್ಲ ನಮಗ.
ಯಾರು?
ಮೈಲಾರಿ.
ಮ್ಯೂಸಿಕ್ ಮೈಲಾರ ಅಣ್ಣ.
ಹಾ.
ಬರ್ರಿ ಅಣ್ಣಾರ, ಬರ್ರಿ.
ಬರ್ರಿ ಅಣ್ಣ.
ಹಾ
ಏನ್ ನಾನು ಶೆಡ್ಡಿಗೆ ಹೋಯ್ಯವ?
ಯಪ್ಪ, ಶೆಡ್ಡಿ ಹೋಯ್ತೆ?
ಹಾ. ಲೇ ಮಗನ.
ಲೇ, ನಿನಗೆ ನಾಲೆಜ್ ಐತಿಲ್ಲ ಲೇ ಶಂಕ್ರ್ಯ. ನಿಮ್ಮ ಅಪ್ಪ ನನ್ನ ಶೆಡ್ಡಿಗೆ ಹೋದ ಏನು ಕೋಲಾಟ ಆಡ್ಬೇಕಣ?
ಶಂಕ್ರೆ, ನಾವ್ ಇಬ್ರು ಅಣ್ಣ ತಮ್ಮ.
ಹಾ. ಅಣ್ಣ ತಮ್ಮ ಏನು?
ಹಾ.
ಏಸು ಯಪ್ಪ, ಏಸ್ ಮಂದಿ ನೀವು?
ಹಾ. ನಾವ್ ಇಬ್ರ.
ಇಬ್ರ?
ಹಾ.
ಆಯ್ತು ಬಿಡು.
ಯಾಕೆ?
ಇನ್ನಿಬ್ರು ಹಿಂದ್ ಕೂತಾರ ನಮ್ಮ ಅಣ್ಣಾರ, ದೊಡ್ಡ ಅಣ್ಣಾರ.
ಹಾ ಯಪ್ಪ, ಇವ್ರ ಮ್ಯಾಗ ಒಂದ್ ತಿಂಡಿ ಡೈಲಾಗ್ ಹೇಳಲ್ಲ.
ಹಾ. ಹಾ. ಇವ್ರ ಮೇಲೆ ನೀವು ಹೊಡಿಲ?
ಹಾ.
ಹೊಡಿಲ್ರ ಅಣ್ಣಾರ ಮ್ಯಾಗ?
ಅಡಿ.
ಹಲೋ.
ಡೈಲಾಗ್ ಹೊಡಿಲ್ರ?
ಅಡಿ.
ರೈತರ ಮನ್ಯಾಗ ಇರ್ತೈತಿ ಹೋರಿ.
ಹೌದು.
ರೈತರ ಮನ್ಯಾಗ ಇರ್ತೈತಿ ಹೋರಿ.
ಹಾ.
ಕರ್ನಾಟಕದ ತುಂಬ ಫುಲ್ ಹವಾ ಮಾಡಕತ್ತಾನ ನಮ್ಮ ಅಣ್ಣ ಮೈಲಾರಿ.
ಹೌದು.
ಮತ್ತ
ಯಪ್ಪ
ಹಾ ಹಾ
ತಡಿ, ಮೊನ್ನೆ ನಮ್ಮ RCB ಗೆದ್ದೈತಿ.
ಯಾವಾಗ?
ಏ ಶಂಕ್ರ್ಯ, ಮೈಲಾರಿಗೆ ಗುರುವಾಗಿ ನೊಂದ ಪ್ರೇಮಿಗಳಿಗೆ ಜಾನಪದ ಹಾಡ ಹಾಡಿ ಆಸರೆಯಾಗಿರುವಂತ ನಮ್ಮ ಗುರು ಬಗ್ಗೆ ಹೇಳ.
ಮೊನ್ನೆ
ಏಯ್ ಹಾ
ಐತೆ ಐತೆ ಅಣ್ಣ, ಐತೆ ಗುರು.
ಹೇಳ್ತಿ ತಡ್ರಿ ಅಣ್ಣ, ನಾ ಹೇಳ್ತೀನಿ. ಯಪ್ಪ ಮೊದಲು ನಮ್ಮ RCB ಬಗ್ಗೆ ಹೇಳು ಒಂದು ಡೈಲಾಗ್.
ಹಾ, RCB ಬಗ್ಗೆ ಹೊಡಿನ.
ಹಾ
ಮತ್ತೆ ಚೆನ್ನೈ ಎದಕ್ ಕಮ್ಮಿ ಐತ್ಲೆ ಮಗನ?
ಸಣ್ಣಯ್ಯ
5 ಕಪ್ ಹೊಡೆದಾರ, 5 ಕಪ್.
5 ಕಪ್ 5 ಕಪ್ ಮಡಿಚಿ ಮಡಿಚಿ ಕುಂಡಿ ಹಾಕೋರಿ.
ಹಾ ಹಾ ಹಾ
ಅವನು ಯಪ್ಪ RCB ಬಗ್ಗೆ ಡೈಲಾಗ್ ಹೇಳಬೇಕು ನೀ.
ಹಾ, ಹೊಡಿಲ.
ಹಾ
ಎ ಆದ್ಮ್ಯಾಗ ಬರ್ತೈತಿ ಬಿ,
ಹಾ
ಹೌದು.
ಕರೆಂಟ್ ಕೊಡಕ್ ಬೇಕ KAB.
ಹಾ
ಈ ಸಲ IPL ದೊಳಗ ಧೂಳ್ ಎಬ್ಬಿಸ್ತೈತಿ ಕರ್ನಾಟಕದೊಳಗ RCB.
ಹೌದು.
ಹಾ
ಅರಣ ಎಲ್ಲರೂ ಚಪ್ಪಾಳೆ ಚಪ್ಪಾಳೆ ಅಂತೀನಿ, ಚಪ್ಪಾಳೆ.
ಹಾ ಹಾ, ಅವ್ರ ನಮ್ಮ ಅಣ್ಣ ಪರ್ಸು ಕೋಲೂರಣ್ಣ.
ಹಾ ಯಪ್ಪ ಇವ್ರ್ಯಾರು? ಬರ್ರಿ ಅಣ್ಣಾರ, ಬರ್ರಿ ಸ್ಟೇಜ್ ಮ್ಯಾಗ. ಇದು ಅಣ್ಣ ನನ್ ಯಪ್ಪ ಇವ್ರ ಮ್ಯಾಗ ಒಂದು ಕಟ್ಟಿಲ್ಲ.
ಹಾ, ಕಟ್ಟಿಲ್ಲ
ಹೇಳ ಹುಲಿ.
ಹಾ
ಆದ್ರೂ ಡೈಲಾಗ್ ಪ್ರಾಕ್ಟೀಸ್ ಮಾಡ್ಕೊಂಡಿಲ್ಲ, ಕಟ್ಟಿದ್ದೀನಿ.
ಹಾ
ಯಾರು ನಂಬಬ್ಯಾಡ್ರಿ ಹುಡುಗ್ಯಾರ, ಯಾರು ನಂಬಬ್ಯಾಡ್ರಿ ಹುಡುಗ್ಯಾರ.
ಹೌದು. ಹಾ
ಇವ್ರಿಗೆ ಅಭಿಮಾನಿ ಬಹಳ ಅದಾರ ಡ್ರೈವರ್. ಇಡೀ ಇಡೀ ಕರ್ನಾಟಕದೊಳಗ ಎಲ್ಲಾ ರಿಕಾರ್ಡ್ ಬಂದಿದ್ದ ಎಲ್ಲಾ ರಿಕಾರ್ಡ್ ಟ್ರೆಂಡಿಂಗ್ ಆಗಾಕತ್ತಾವ.
ಹಾ
ಇವನ ನಮ್ಮ ಅಣ್ಣ ಪರ್ಸು ಕೋಲೂರ.
ಹೌದು.
Thank you, thank you ಅಪ್ಪಿ. ಮತ್ತೇನು ಶಂಕರ ಫುಲ್ ಹವಾ ಹಿಡಿಸ್ಬಿಟ್ಲ ಯೂಟ್ಯೂಬ್ನ್ಯಾಗ.
ಏನ್ ಹವಾ ಎಬ್ಸುದಣ್ಣ, ಈ ಹಾಫ್ ಫಿಲಮ್ ಕಾಲ ಸಾಕಾಗೈತ್ ನಮಗಂಟ್ರು.
ಏ ನಿಮ್ಮ ಅಪ್ಪ ಮಗಂದ ಭಾರಿ ಐತಿ ಜೋಡಿ.
ಹಾ
ಶಂಕ್ರೆ
ಅಪ್ಪ ಮಗಂದ ಜೋಡಿ ಭಾರಿ ಐತಿ. ಮತ್ತೆ ಯಾವ್ದೈತಿ ಹೊಸ ಗಾಡಿ?
ಅವ ಅಪ್ಪಲ್ಲ ಅವನ ಬ್ಯಾರೆ ಅದಾನ.
ಹಾ, ಮಗ ಅಲ್ಲಿ,
ಆ
ಮಗ ಅಲ್ಲಿ.
ಯಪ್ಪ
ಹೇಳ,
ಹೇಳ, ಬ್ಯಾಡ ಬ್ಯಾಡ
ಬ್ಯಾಡ ಬಿಡು.
ಹೇಳ ಹೇಳ ಹೇಳ.
ಮಗ ಅಲ್ಲಂದಿಲ್ ನೀ.
ಹಾ,
ಹ್ಞೂ ಬೋಳಿ ಮಗ.
ಏ ನಿಮ್ಮ ಅಪ್ಪದಾನ್ಲೇ ಅನ್ಬೇಡಂಗ.
ಹಾ ಹಾ ನಮ್ಮ ಅಪ್ಪಗೆ ಅಂದಿನಿ.
ನಿಮ್ಮ ಅಪ್ಪದಾನವ.
ಶಂಕ್ರೆ ಶಂಕ್ರೆ,
ಪ್ರೀತಿಯಿಂದ ಎಂದ ನಂಗ ಪ್ರೀತಿಯಿಂದ.
ಹಾ
ನಿನಗ ಮಗ ಅಲ್ಲಂದವ್ರ ಯಾರ
ನೀನೇ.
ಅಣ್ಣ? ನಿನ್ಗಾದ್ರೂ ಬಹಳ ಅಭಿಮಾನ ಐತಿ ಅವನ್ ಮ್ಯಾಗ.
ಮಮ್ಮಿ ಬಂದಿಲ್ಲ, ಮಮ್ಮಿ ಬಂದಿಲ್ಲ.
ಹಾ ಮಮ್ಮಿ ಇಲ್ಲ
ಓಡು ಹೋಗ್ಯಾಳ,
ಮಮ್ಮಿ ಯಾರು ಅನ್ನೋದು ಗೊತ್ತಿಲ್ಲ.
ಓಡು ಹೋಗ್ಯಾಳ.
ಇಲ್ಲಪ್ಪ.
ಅದಕ್ಕೆ ನಿನಗೆ ಹೊಳ್ಳ ಹೇಳ್ತಾವ, ನೀ ಏನ್ ಮಗ ಅಲ್ಲ ತೇಕ್ರಂದು.
ಏ ಅಪ್ಪ, ಆರು ತಿಂಡಿ ಮ್ಯಾಗ ಡೈಲಾಗ್ ಕಟ್ಟಿದಿ.
ಹಾ. ಹಾ.
ಅವನು ನೇಟ್ ಹೋಗ್ಯಾರ ಹುಡುಗ್ಯಾರ ಒಂದು ಕಾಣಲ್ಲಿ ಆಗ್ಯಾರ.
ಹುಡುಗ್ಯಾರಲ್ಲ, ಮತ್ತದು ಏನ ಮದ್ವಿ?
ನೀನ್ ಅವನ ನೀನು ಹೊಯ್ಕೊಂಡೆ.
ಯಾಕ?
ನಗ್ನ ಮಾಡೋ ಮಾಡತ್ತ.
ಯಾರ್ದ?
ಒಂದು ನಗ್ನ ಮಾಡಲ್ಲಿಗೆ ನನಗ.
ಲೇ ಮಗನ, ಇವತ್ತು ಈ ಊರಿಗೆ ಎದಕ್ ಬಂದೀನಿ?
ಎದಕ್ಕ?
ನಿಂದ ಮದ್ವಿ ಮಾಡಾಕ ಬಂದೀನಿ. ನಮ್ಮ ಅಕ್ಕನ ಮಗಳದಾಳಲ್ಲಿ.
ಎಲ್ಲಿ?
ಇಲ್ಲಿ ಕುಂತಾಳ, ಕರ್ಕೊಂಡ್ ಬಂದ್ ಬರ್ತೀನಿ. ಫುಲ್ ಗಿತ್ತದಾಳ, ತಾಳಿ ಕಟ್ಟೆ ಬಿಡು, ಏನಾಗುದಾಗ್ಲಿ.
ನಾನು?
ಹಾ.
ನೀ ಯಾರಿಗೆ ಮದ್ವೆ ಮಾಡ್ಕೊಂಡ್ಯಪ್ಪ?
ನಾ ನಿಮ್ಮ ಅವ್ಗ ಮಾಡ್ಕೊಂಡೀನಿ.
ನಾನು ನಿಮ್ಮ ಅವ್ವ ಮಾಡ್ಕೋತ್ನಲ್ಲ.
ಶಂಕ್ರೆ.
ಬರಾಬರಿ ಯಾಕತ್ ಸುಮ್ಮ.
ಹೋದಲ್ಲಿ ಬಂದಲ್ಲಿ ಕಿಮ್ಮತ್ ಕಳಿಬೇಡ.
ನಿಂದ ಯಾಕೆ ಕಿಮ್ಮತ್ ಕಳ್ಯಾಕತ್ತಾನ ಒಲೆ?
ನಮ್ಮ ತಂಗಿ ಮಗಳದಾಳಲ್ಲಿ.
ಹಾ.
ಬೇಕಾದ್ರ ಅಕ್ಕಿಗೆ ಮಾಡ್ಕೋ.
ಬ್ಯಾಡ.
ಯಾಕ?
ನಾನ್ ನಿಮ್ಮ ಅವ್ಗೆ ಮಾಡ್ಕೋತ್ನಲ್ಲ, ನೀ ನಾವು ಮಾಡು.
ಶಂಕ್ರ್ಯಾ ಶಂಕ್ರ್ಯಾ ಶಂಕ್ರ್ಯಾ, ಚೆಕ್ ಮಾಡಬೇಡ ಮಗನ ನನ್ನ BP.
Cut ಮಾಡ್ತೀನಿ ನಿನ್ ಪಿ ಪಿ.
ಶಂಕ್ರ್ಯಾ.
ಹಾ.
ನಿಮ್ ಮಗ ಅಲ್ಲ.
ಬೋಳಿ ಮಗ ನೀ. ನಾನು ಬಾಯ ಬಿಟ್ರೆ ಬ್ಯಾರೇದ್ ಬರ್ತೈತಿ ಇದು.
ಈ ಸುದ್ದಿ ನಮ್ಮ ಅವ್ವಗೆ ಏನ್ರ ಗೊತ್ತಾತಂದ್ರ ನಿನಗ ಚಪ್ಪ ಚಪ್ಪಲಿ ಹೊಡೆದ ನಮ್ಮ ಮನಿ ಬಿಡಿಸ್ತಾಳ ಮಗನ.
ಹಂಗಾರ ನಮ್ಮ ಅವ್ವ ನೀನ್ ಬೂಟ್ ಬೂಟ್ಲೆ ಹೊಡೆದಾಳೇನು?
ಇವತ್ತು ನಿನ್ನವನು ನೀ ನಮ್ಮ ಮನ್ಯಾಗ ಇರ್ಬೇಡ, ನಮ್ಮ ಮನ್ಯಾಗ ಇರ್ಬೇಡ ಮಗನ, ಹೋಗ್ಬಿಡು ನನ್ನ ಮನಿ ಬಿಟ್ಟು ನಿನ್ನ ಅವನ ಮಗನ.
ಯಾಕ ಯಪ್ಪ?
ಏ ಶಂಕ್ರ್ಯ, ಆ ಪೋಸ್ಟ್ಮ್ಯಾನ್ ಭೇಟಿಯಾಗಿದ್ಲಿ, ನಿಂಗೆ ನೌಕರಿ ಬಂದೈತೆ ಅಂತ ನೋಡು. ಏ, ನಿನ್ ಮಗ ನೌಕರಿ ಬಂದೈತೆ ಅಂತ ನೋಡ. ಏ.
ನೌಕರಿ ಬಂದೈತ್ರಿ?
ಹಾ.
ಯಾವ್ದು?
ಪೊಲೀಸ್ ಆಗ್ಯಾನತ್ತ.
ಪಗಾರ ಎಷ್ಟು?
ತಿಂಗಳ 80,000.
ತಿಂಗಳ 80?
ಹಾ.
ಶಂಕ್ರ್ಯ.
ಹಾ.
ಬಾರ ಒಳಗ.
ಯಪ್ಪ.
ಏನು?
ಹಿಡಿ ಬದನಿಕಾಯಿ.
ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ ರೀ. ನಾವು ಮಾಡಿದ ತಮಾಷೆಗಾಗಿ. ನಂದು ಯೂಟ್ಯೂಬ್ ಆಲಮಟ್ಟಿ ಹನುಮಂತ್ರಿ.
ಓಕೆ, ಆಲಮಟ್ಟಿ ಹನುಮಂತ ತೇಕ್ರಿ ಒಂದೊಂದು ಕಾಮಿಡಿ ಚಾನಲ್ ಐತ್ರಿ. ಹೌದು, ಹನುಮಂತ ಆಲಮಟ್ಟಿ ತೇಕ್ರಿ ಒಂದೊಂದು ಕಾಮಿಡಿ ಚಾನಲ್ ಐತಿ. ಎಲ್ಲಾರು ಚಾನಲ್ ಹೋಗ್ರಿ, ಒಂದು ಒಳ್ಳೊಳ್ಳೆ ವಿಡಿಯೋ ಬಿಟ್ಟಿರ್ತಾರ, ನೋಡ್ಕೋತಾ ಇರ್ರಿ. ಅದ್ರಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ನಮ್ಮ ಹುಡುಗ ಬೆಳೀಲಿ. Thank you, thank you so much.
ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ.